ಸಾಲು ಸಾಲು ಬೆಲೆ ಏರಿಕೆಯ ನಡುವೆ ಈಗ ಜಲಬರೆ ಬೀಳ್ತಾ ಇದೆ. ಹೌದು, ನೀರಿನ ದರ ಏರಿಕೆಯ ಬರೆ ಎಳೆದಿದೆ ಜಲಮಂಡಳಿ. ಬಹಳಷ್ಟು ತೃಣ ಅಂತ ದರ ಏರಿಕೆಯ ಹೊಡೆತವನ್ನ ನಾವೆಲ್ಲ ತಿಂತಾ ಇರುವಂತ ಸಂದರ್ಭ ನಾವು ಅಂತಾರೆ ರಾಜ್ಯದ ಜನ. ಈಗ ಸಿಟಿ ಮಂದಿಗೆ ಒಂದು ಶಾಕ್ ಅಂತ ಅಂದ್ರೆ ಈ ಬೆಂಗಳೂರು ಮಂದಿಗೆ ಏನು, BWSSB ನೀರಿನ ದರವನ್ನ ಹೆಚ್ಚಿಸಿದೆ. ಸಹಜವಾಗಿ ಬೆಂಗಳೂರಿಗರು ಇದಕ್ಕೆ ಸಿಟ್ಟಾಗಿದ್ದಾರೆ ಕೂಡ. ಎಲ್ಲದರ ದರ ಹಿಂಗೆ ಹೆಚ್ಚಿಸ್ತಾ ಹೋದ್ರೆ ಜೀವನ ನಡೆಸೋದು ಹೆಂಗ್ರಿ ಅಂತ ಕಿಡಿಕಾರ್ತಾ ಇದ್ದಾರೆ. ಕುಡಿಯೋ ನೀರಿಗೂ ದರ ಏರಿಕೆ ಅಂದ್ರೆ ಬದುಕೋದು ಹೆಂಗೆ? ಎಲ್ಲದರ ರೇಟ್ ಹೆಚ್ಚಿಸಿ ಜನರಿಗೆ ಹೊರೆ ಹಾಕ್ತಿದ್ದಾರೆ. ನೀರಿನ ರೇಟ್ ಹೆಚ್ಚಿಸೋದಕ್ಕೆ ಹೊರಟಂತ ಜಲಮಂಡಳಿಯ ನಡೆಗೆ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಮಾಡಿರೋದು 0.1 ಪೈಸಾ, 0.15 ಪೈಸಾ ಪರ್ ಲೀಟರು, ಈ ಥರ ಅದೇನೇ ಹೇಳ್ತಾ ಇದ್ರು ಕೂಡ ಆನ್ ಆನ್ ಆವರೇಜ್ ಬಿಲ್ ಬಂದ ಮೇಲೆ ಗೊತ್ತಾಗೋದು ನಮಗೆ. ಯಾಕಂತಾರೆ ಕನಿಷ್ಠ 25ರಿಂದ 30 ರೂಪಾಯಿ ಹೆಚ್ಚಳ ಆಗುತ್ತೆ ಪ್ರತಿ ತಿಂಗಳ ಬಿಲ್ನಲ್ಲಿ. ಕನಿಷ್ಠ 25ರಿಂದ 30 ತಿಂಗಳು. ನಾನು ಹೇಳ್ತಾ ಇರುವಂಥದ್ದು ಈ 0ರಿಂದ 8,000 ಲೀಟರ್ ಒಳಗೆ ಬಳಸ್ತಾ ಇರುವಂಥವ್ರು. ಇನ್ನೇನಾದ್ರು ನೀವು ಮನೇಲಿ 3 ಜನ ಇದ್ದೀರಾ, 4 ಜನ ಇದ್ದೀರಾ, ಹೆಚ್ಚಿಗೆ ಆಗ್ತಾ ಇದೆ, ಇನ್ನು ಬೇಸಿಗೆ ರಜೆ, ಅಕ್ಕಪಕ್ಕದ ಮಕ್ಕಳು ಬರ್ತಾರೆ, ಊರಿಂದ ಹುಡುಗರು ಬರ್ತಾರೆ, ಈ ರೀತಿಯಾಗಿ ನೀರು ಖರ್ಚು ಏನಾರು ಜಾಸ್ತಿ ಆಯಿತು ಅಂತ ಅಂದರೆ 60, 70, 90, 100 ಅಂಥೇಳಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗೆ ವರ್ಷಕ್ಕೆ ನಾವು ಲೆಕ್ಕ ಹಾಕಿದ್ರೆ ಹತ್ತತ್ರ 1,000 ರೂಪಾಯಿಯಷ್ಟು ಕೂಡ ಇದು ದರ ಏರಿಕೆಯ ಬರೆ ಬೀಳುತ್ತೆ ಜಲಮಂಡಳಿಯ ನೀರನ್ನು ಬಳಸ್ತಾ ಇರುವಂಥವ್ರು BWSSB ಸಂಬಂಧಪಟ್ಟಂಗೆ. ಜನ ಯಾವ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ, ಬನ್ನಿ ಕೇಳೋಣ.
ಯಾವ ರೇಟ್ ಬಿಟ್ಟಿದ್ದಾರೆ ಹೇಳಿ? ಪ್ರತಿಯೊಂದು ಏರಿಸ್ತಾನೆ ಅವರೇ. ಕರೆಂಟ್ ಆಯಿತು, ನೀರಾಯಿತು, ಗ್ಯಾಸ್ ಆಯಿತು, ಇದಾಯಿತು, ಯಾವುದು ಕಡಿಮೆ ಅನ್ನೋದೇ ಇಲ್ಲ. ಏನು ಮಾಡ್ತೀರಿ? ಜನ ದಂಗೆ ಹೇಳ್ತಾ ಇಲ್ಲ, ನಾವೇ ಹೇಳ್ತಾ ಇಲ್ಲ, ನಾವು ಮೂರ್ಖರಾಗಿದ್ದೀವಿ. ಅವ್ರು ಏನು ಮಾಡ್ತಾರೆ ನೋಡ್ಕೊಂಡು ಸುಮ್ಮನಿದ್ದೀವಿ. ನಾವು ಸ್ವಲ್ಪ ಎಚ್ಚೆತ್ತರೆ ಅವ್ರು ಸ್ವಲ್ಪ ಇದಕ್ಕೆ ಬರ್ತಾರೆ. ಜನ ಯಾರೂ ಎಚ್ಚೆತ್ಕೊಳ್ಳಿಲ್ಲ, ಅನುಭವಿಸ್ತವ್ರೆ, ಅನುಭವಿಸ್ಕೊಳ್ಳಿ.
ಎಲ್ಲ ಬೆಲೆಗಳು ಜಾಸ್ತಿ ಆಗೋಗ್ಬಿಟ್ಟಿದಾವಾಗ ಈ ನೀರಿನ ಬೆಲೆ ಜಾಸ್ತಿ ಅನ್ನೋದು ಏನಾಗುತ್ತೆ, ಎಲ್ಲರಿಗೂ ಭಾಳ ಹೊರೆ ಆಗತ್ತೆ. ಪ್ರತಿಯೊಂದು ಇವಾಗ ಎಲ್ಲ ರೇಟ್ಗಳು ಎಲ್ಲ ಪ್ರತಿಯೊಂದು ರೇಟ್ ಜಾಸ್ತಿ ಆಗೋಯ್ತು, ಬಸ್ ರೇಟಿಂದ ಆಯಿತು, ಪ್ರತಿಯೊಂದೂ. ಏನು ಅನುಕೂಲ ಮಾಡಿಕೊಟ್ಟಿದ್ದಾರೆ ಪಬ್ಲಿಕ್ಕಿಗೆ? ಏನು ಅನುಕೂಲನೇ ಮಾಡಿಲ್ಲ ಇವರು. ಬರೀ ಹೇಳೋದು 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 ಅಷ್ಟೇ. ಅದರಿಂದ ಭಾಳ ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ, ಮಿಡ್ಲ್ ಕ್ಲಾಸ್ನವ್ರಿಗಂತೂ ಭಾಳ ತೊಂದರೆ ಆಗುತ್ತೆ.
ಸರ್, ಈ ಮಾಡಬಾರ್ದು ಸರ್, ಎಲ್ಲರಿಗೂ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ ಸರ್. ನೀರು ಎಲ್ಲನೂ ಒಂದು ಕಡೆಯಿಂದ ಏರಿಸ್ಕೊಂಡು ಹೋದರೆ ಜನ ಹೆಂಗೆ ಬದುಕೋದು? ಇಲ್ಲ, ಮಾಡಬಾರ್ದು ಸರ್, ಅದು ಜಾಸ್ತಿ ಮಾಡಬಾರ್ದು.
ಇವತ್ತು ಪದಾರ್ಥಗಳು ಜಾಸ್ತಿ ಆಗಿದೆ. ಈ ನಡುವೆ ಬರ್ತಾ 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 ಹಿಂಗೆ ಮಾಡಿದ್ರೆ ಜನಸಾಮಾನ್ಯರು ಎಲ್ಲಿಂದ ತರ್ತಾರೆ, ಏನಂತೂ ಮಾಡ್ತಾರೆ ಪಾಪ, ಏನು ಅಂತ ಮಾಡುವ ತುಂಬ ತೊಂದರೆ. ಎಲ್ಲ ಪ್ರತಿಯೊಂದು A to Z ಎಲ್ಲನೂ ರೈಸ್ ಆಗಿದೆ. ಎಲ್ಲ ರೈಸ್ ಆದಮೇಲೆ ಯಾಕೆ ನೀವು ಆಡಳಿತ ಮಾಡೋದು ಏನಕ್ಕೆ? ಒಬ್ಬರದು ಉಳಿಸಿ ಇನ್ನೊಬ್ರು ಕೊಡೋದು, ಇದು ಯಾವ ಲೆಕ್ಕ ಇದು?
ಇವಾಗ ಬೆಂಗಳೂರು ನಗರದವ್ರಿಗೆಲ್ಲ ಈ ಥರ ನೀರಿನ ಬಿಲ್ಲು ಅಧಿಕ ಮಾಡೋದ್ರಿಂದ ಜನಸಾಮಾನ್ಯರಿಗೆ ತುಂಬ ಹೊರೆ ಆಗುತ್ತೆ. ನೀವೇನು ಮಾಡಬೇಕು ಅಂತಂದರೆ ಅದನ್ನು ಅನಾಥರೈಸಾಗೆಲ್ಲ ತೊಗೊಂಡಿರೋ ಕನೆಕ್ಷನ್ಸು, ಆಮೇಲೆ ಇದು ಏನಪ್ಪ ಲೀಕೇಜ್ ಆಗೋದು, ಅವನ್ನೆಲ್ಲ ತಡೆಗಟ್ಟಿದ್ರೆ ಎಷ್ಟೋ ಕೋಟ್ಯಾಂತರ ರೂಪಾಯಿ ನಿಮ್ಗೆ ಸೇವ್ ಆಗುತ್ತೆ. ಆದ್ದರಿಂದ ನೀವೇನು ಮಾಡಬೇಕು, ಅವೆಲ್ಲ ಕಂಟ್ರೋಲ್ ಮಾಡಿದ್ರೆ ಜನಕ್ಕೆ ಹೊರೆ ಹಾಕೋ ಅವಶ್ಯಕತೆ ಇಲ್ಲ.
ಏನು ಅವ್ರವ್ರು ಹೊಸ ರಾಜಕೀಯ ಬರೋಲ್ಲ, ಜಾಸ್ತಿ ಮಾಡ್ಕೊಂಡು ಹೋಗ್ತಾನೆ. ಅದೇ ಯಾರು ಕಡಿಮೆ ಕಡಿಮೆ ಅಂತ ಮಾಡಲ್ಲ ಬಿಡಿ. ಜಾಸ್ತಿ 10 ರೂಪಾಯಿ ಜಾಸ್ತಿ ಮಾಡಿದ್ರೆ 50 ಪೈಸೆ ಕಡಿಮೆ ಮಾಡ್ತಾರೆ. ಅದೇ ಅವ್ರಿಗೆ ಏನು ಗೊತ್ತಾ, 50 ಪೈಸೆ ಕಡಿಮೆ ಮಾಡಿಬಿಡಿ ಅಂತಾರೆ. ಎಫೆಕ್ಟ್ ಏನು ಎಲ್ಲ ಬಡವರಿಂದ ಸೌಕರ್ಯ ಎಫೆಕ್ಟ್ ಆಗುತ್ತೆ, ಬಡವ್ರಿಗಂತಲ್ಲ. ಜಾಸ್ತಿ ಮಾಡಬಾರ್ದಾಯ್ತು, ಮಾಡ್ತಾರೆ ರಾಜಕೀಯ, ಏನು ಮಾಡೋಕ್ಕಾಗಲ್ಲ. ಮಾಡಿದ್ರೆ ಕಟ್ಟಲೇಬೇಕು. ಕಟ್ಟಲ್ಲ ಅಂದರೆ ನಾವು ಒಬ್ಬರು ಮಾತಾಡೋದಾಗಲ್ಲ, ಇಡೀ ಎಲ್ಲ ಸೇರಿಕೊಂಡು ಸ್ಟ್ರೈಕ್ ಮಾಡಬೇಕು. ನೀರೇ ಬಂದ್ ಮಾಡಿದ್ರೆ ಸರಿ ಹೋಗುತ್ತೆ.
ಹಾಲು ರೇಟ್ ಜಾಸ್ತಿ ಮಾಡಿದ್ದಾರೆ, ನೀರು ರೇಟ್ ಜಾಸ್ತಿ ಮಾಡಿದ್ದಾರೆ. ಜನಗಳಿಗೆ ತುಂಬ ಕಷ್ಟ. ಬೆಂಗಳೂರು ಸಿಟಿಯಲ್ಲಿ ಬಾಡಿಗೆ ಕಟ್ಕೊಂಡು ಜನಗಳು ಎಷ್ಟು ತೊಂದರೆ ಪಡ್ತಾ ಇದ್ದಾರೆ. ಸಂಬಳ ಬರೋದು ಕಡಿಮೆ, ಅದರಲ್ಲಿ ಮಕ್ಕಳು ಓದಿಸ್ಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಎಲ್ಲ ಪ್ರತಿಯೊಂದಕ್ಕೂ ತೊಂದರೆ ಆಗುತ್ತೆ ಪಾಪ ಜನಗಳಿಗೆ. ಬಡವರೆಲ್ಲ ಏನು ಮಾಡ್ತಾರೆ ಹೇಳಿ, ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಸರ್ಕಾರ ಚೇಂಜ್ ಮಾಡಬೇಕು. ಬಸ್ ಫ್ರೀ, ಅದು ಫ್ರೀ, ಇದು ಫ್ರೀ ಅಂತೆಲ್ಲ ಕೊಟ್ಬಿಟ್ಟು ತಪ್ಪು ಮಾಡಿದ್ರು. ಅದು ಮಾಡಬಾರ್ದಾಗಿತ್ತು. ಯಾಕಂದರೆ ಜನಗಳಿಗೆ ಫ್ರೀ ಕೊಟ್ಬಿಟ್ಟು ಜನ ತುಂಬ ಲೇಸಿನೆಸ್ ಆಗ್ತಾ ಇದ್ದಾರೆ. ಅದ್ರ ಬದಲಾಗಿ ಈ ಬೆಲೆ ಏರಿಕೆ ಮಾಡೋದೆಲ್ಲ ಕಮ್ಮಿ ಮಾಡಬೇಕಾಗಿತ್ತು, ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ. ಸ್ವಲ್ಪ ಚೇಂಜ್ ಮಾಡಬೇಕು. ಹಾಲು ರೇಟು, ನೀರು ಇದ್ರದ್ದೆಲ್ಲ ಕಡಿಮೆ ಮಾಡಬೇಕು.
ನೀರಿನ ಬೆಲೆ ಜಾಸ್ತಿ ಆದರೆ ನಮಗೆ ತೊಂದರೆ. ಹಾಲಿನ ಬೆಲೆ ಜಾಸ್ತಿ, ನೀರಿನ ಬೆಲೆ ಜಾಸ್ತಿ, ಗ್ಯಾಸ್ ಬೆಲೆ 50 ರೂಪಾಯಿ ಜಾಸ್ತಿ ಆಗಿದೆ. ಎಲ್ಲಿಂದ ತಂದು ಕಟ್ಟೋದು ಅಲ್ವಾ? ಸಂಬಳ ಜಾಸ್ತಿ ಮಾಡಲ್ಲ. ಜಾಸ್ತಿ ಮೊದಲಿಗೆ ಜಾಸ್ತಿ ಮಾಡುವಾಗ ಸಂಬಳ ಜಾಸ್ತಿ ಮಾಡೋರು, ಇವಾಗ ಯಾವುದೂ ಇಲ್ಲ. ಎಲ್ಲ ಹಿಂಗೆ ರೈಟ್ ಮಾಡ್ಕೊಂಡು ಹೊಟ್ಟೋದ್ರೆ ನಾವೆಲ್ಲಿಂದ ತಂದು ಕಟ್ಟೋದು?
ನೀರಿನ ಬಿಲ್ಲು ಜಾಸ್ತಿ, ನಮಗೇನು ಸಂಬಳ ಇಲ್ಲ, ಗೌರ್ಮೆಂಟ್ ಸಂಬಳ ಇಲ್ಲ, ಪ್ರೈವೇಟ್ ಕೆಲಸ ಮಾಡಿದ್ರುಂಟು ಮಾಡ್ದಿರಿಲ್ಲ, ಕಷ್ಟ ಇದೆ. ಏನು ಮಾಡೋಕ್ಕಾಯ್ತದಪ್ಪ, ಎಲ್ಲರಿಗೂ ಆಗಿದ್ದು ನಿನಗೂ ಅಂತಾರೆ ಅಷ್ಟೇ. ಹ್ಞೂ, ಕಷ್ಟ ಇದೆ. ನಾವೇನು ಬಾಡಿಗೆ ಮನೆ ಇಲ್ಲ, ಸ್ವಂತ ಮನೆ ಆದರೂ ನಮಗೂ ಕಷ್ಟ ಅದೇ. ಕಂದಾಯ ಎಲ್ಲ ಜಾಸ್ತಿ ಹಾಕವ್ರೆ, ನೀರು ಬಿಲ್ಲು, ಹಾಲು, ಮೊಸರು ಎಲ್ಲ ಜಾಸ್ತಿ ಮಾಡವ್ರೆ. ಈ ಫ್ರೀ ಬಸ್ಸು ಅಂತ ಬಿಟ್ಬಿಟ್ಟು ಎಲ್ಲ ನಮ್ಮ ತಲೆ ಮೇಲೆ ಹಾಕಿ ಈಗೇನು ಮಾಡೋಕ್ಕಾಗಲ್ಲ.
ಅವ್ರು ಇದನ್ನೆಲ್ಲ ಮಾಡಿಬಿಟ್ಟು ಬಸ್ಸು ಫ್ರೀ, ಆದ್ರ ದುಡ್ಡು ಫ್ರೀ ಎಲ್ಲ ಮಾಡಿದ ಏನಕ್ಕೆ ವೇಸ್ಟು. ಇದನ್ನ ಬಡವ್ರ ಬಗ್ಗರಿಗೆ ಇದು ಎಲ್ಲ ಕಮ್ಮಿ ಮಾಡಿದ್ರೆ ಅವ್ರು ಬಡವ್ರ ಬಗ್ಗರು ಊಟ ಮಾಡೋದನ್ನು ಎಲ್ಲ ಇದು ಮಾಡ್ತಾರೆ, ನೆನ್ಸ್ಕೊತಾರೆ. ಬಸ್ ಫ್ರೀ ಬಿಟ್ಟು ಏನು ಪ್ರಯೋಜನ, ದುಡ್ಡು ಕೊಟ್ಟು ಏನು ಪ್ರಯೋಜನ? ಅದೆಲ್ಲ ಕಣ್ಣೋರ್ಸೋ ಕೆಲಸನಾ? ಮಾತು ಕೇಳೋದು ಬೇಡ. ಹೆಂಗೆ ನಡ್ಸ್ಕೊಂಡು ಹೋಗ್ತೀನಿ ಹಂಗೆ ನಡ್ಸ್ಕೊಂಡು ಹೋಗಿ. ಅದನ್ನ ಬಿಟ್ಬಿಟ್ಟು ಬಸ್ ಫ್ರೀ 2,500 ಕೊಡ್ತೀವಿ, ಇದೆಲ್ಲ ಯಾರು ನಮ್ಮ ದುಡ್ಡೇ.
ವಿದ್ಯುತ್ ದರ ಜಾಸ್ತಿ ಆಯಿತು, ವಾಟ್ರ್ ಬೆಲೆ ಜಾಸ್ತಿ ಆಯಿತು, ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತು, ಪ್ರತಿಯೊಂದು ಜಾಸ್ತಿ ಮಾಡಿದರೆ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ, ಭಾಳ ಭಾಳ ತೊಂದರೆ ಆಗುತ್ತೆ ಸರ್. ಬೇಸಿಗೆ ಇದೆ, ಆದರೂ ನೀವು ಇಷ್ಟೊಂದು ನೀರು ದರ ಜಾಸ್ತಿ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ, ಭಾಳ ತೊಂದರೆ ಇದೆ.